ರೀ ದುಡ್ಡು ಚಪ್ಪಲು.
What is this?
ಬೆಕ್ಕು.
ಏ ಹತ್ತಲೇ ಮಗನ. ಹಾ ಬಾ ಈಗ ನೋಡು.
ಹೆಸ್ಕಿಗಂತಿದ್ಯಾ? ಬರ್ರಿ ರೀ ದುಡ್ಡು ಚಪ್ಪಲು.
ಹಲೋ ಸ್ನೇಹಿತರೆ, welcome back to my channel. ಶನಿವಾರದ ವ್ಲಾಗ್ ಇದು. ಇವತ್ತು ಅಕ್ಕ ತಂಗಿ ಇಬ್ರು ಸಂತೆಗೆ ಬಂದಿದ್ವಿ. ಸಂತೆಗೆ ಬರೋದಕ್ಕಿಂತ ಮುಂಚೆ ಒಂದ್ ಕಡೆ ಸ್ವಲ್ಪ ಕೆಲ್ಸ ಇತ್ತು, ಹಾಗಾಗಿ ಅಲ್ಲಿ ಹೋಗಿದ್ವಿ ನಾನು ಮತ್ತೆ ನಮ್ಮ ಮನೆಯವರು. ಅಲ್ಲಿ ನೋಡಿದ್ರೆ ನನ್ ಚಪ್ಲಿನ ಯಾರೋ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ, ಅವ್ರ ಚಪ್ಲಿನ ಬಿಟ್ಬಿಟ್ಟು. ನಮ್ಮ ಮನೆಯವರು ಮತ್ತೆ ಮನೆಗ್ ಕರ್ಕೊಂಡು ಹೋಗ್ತೀನಿ, ಮನೆಯಲ್ಲಿ ಎರಡು ಚಪ್ಲಿ ಇದೆ ಅಲ್ವಾ ನಿಂದು, ಹಾಕೊಂಡ್ ಬಾ ಅಂತ ಹೇಳಿದ್ರು. ಇಲ್ಲೇ ಹೊರಗಡೆ ತಗೊಳ್ಬಹುದಿತ್ತು, ಇನ್ನೇನಕ್ಕೆ ಸುಮ್ನೆ ಮನೆ ಹತ್ರ ಎರಡು ಚಪ್ಲಿ ಇದೆ ಅಂತ ನಾನು ನಮ್ಮ ಮನೆಯವ್ರ ಚಪ್ಲಿ ಹಾಕೊಂಡು ಸಂತೆಗ್ ಹೋದೆ. ನಮ್ಮ ಮನೆಯವರು ಕಾರಲ್ಲೇ ಕೂತಿರ್ತೀನಿ ಅಂತ ಹೇಳ್ಬಿಟ್ಟು. ನಿಮ್ಗೂ ಕೂಡ ಸಂತೆಗೆ ಹೋದಂತಹ ವಿಡಿಯೋಸ್ ಎಲ್ಲ ನೋಡಿ ಬೇಜಾರ್ ಬರ್ತದಲ್ವಾ, ಹಾಗಾಗಿ ಇವತ್ತು ಸಂತೆಗೆ ಹೋದಂತಹ ವ್ಲಾಗ್ಸ್ ಅನ್ನ ಮಾಡ್ಲಿಲ್ಲ ನಾನು. ಮತ್ತೆ ಮೊಬೈಲ್ ತಗೊಂಡ್ ಹೋದ್ರೆ ತರಕಾರಿ ಎಲ್ಲ ತಗೊಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಮೊಬೈಲ್ ಅನ್ನ ತಗೊಂಡ್ ಹೋಗಿರ್ಲಿಲ್ಲ. ಅಕ್ಕ ತಂಗಿ ಇಬ್ರುನು ತರಕಾರಿ ಎಲ್ಲ ಖರೀದಿ ಮಾಡ್ಕೊಂಡ್ ಬಂದ್ವಿ. ಸುಮಾರಷ್ಟು ತರಕಾರಿನ ಖರೀದಿ ಮಾಡಿದ್ವಿ, ಏನೇನ್ ಬೇಕೋ ಅದನ್ನೆಲ್ಲ ತಗೊಂಡ್ ಬಂದ್ವಿ. ಇವಾಗ ಸೀದಾ ಮನೆಗೇನೆ, ಇನ್ನ ಎಲ್ಲೂ ಸ್ಟಾಪ್ ಇಲ್ಲ. ನಾನ್ ಸಾಮಾನ್ಯವಾಗಿ ಚಪ್ಪಲಿ ಕಳ್ದು ಹೋದಾಗ ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ತುಂಬಾ ಜನ ಹೇಳ್ತಾರೆ ಚಪ್ಪಲಿ ಕಳ್ದು ಹೋದ್ರೆ ನಮ್ ಗ್ರಹಚಾರ ಹೋಯ್ತು ಅಂತ ಸುಮ್ನೆ ಆಗ್ಬೇಕು ಅಂತ. ಹಾಗಾಗಿ ನಾನ್ ಜಾಸ್ತಿ ಬೇಜಾರು ಕೂಡ ಮಾಡ್ಕೊಳ್ಳೋದಿಲ್ಲ. ಮನೆಗ್ ಬಂದು ಅಡ್ಗೆ ಮಾಡ್ತಾ ಇದ್ದೀನಿ. ಇವತ್ತು ಮಿಕ್ಸ್ ವೆಜಿಟೇಬಲ್ ಸಾಂಬಾರು. ಮಿಕ್ಸ್ ವೆಜಿಟೇಬಲ್ ಸಾರು. ನಮ್ಮ ಮನೆಯವ್ರು ಇವತ್ತು ಹೊಸ ಲುಕ್ಕಲ್ಲ ಅವ್ರೆ. ತೋರ್ಸಿದ್ರಿ ರೀ ಹೊಸ ಟೀ ಶರ್ಟು?
ಹ್ಮ್.
ಯಾವಾಗ?
ಕಾರಲ್ಲಿ.
ಕಾರಲ್ಲಿ ಮಾತಾಡಿದ್ರಿ? ಹಾಗೆ ಸುಮ್ಮನೆ ಸೆಲ್ಫಿ ತಗೊಂಡಿದ್ರಿ. ಗಂಟೆ 12:45. ಸಾರಾಯ್ತು, ಅನ್ನಕ್ಕಿಡ್ಬೇಕು ಇವಾಗ ನಾನು. ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡ್ಬೇಕು. ಇವತ್ತು ಸ್ವಲ್ಪ ಲೇಟ್ ಆಯ್ತು ಸಂತೆಯಿಂದ ಬರೋದಕ್ಕೆ. ಊಟ ಎಲ್ಲ ಮುಗಿಸಿ ನಾನು ಮಧ್ಯಾಹ್ನ ಸ್ವಲ್ಪ ರಾಗಿನ ಹುರಿದಿಟ್ಕೊಳ್ತಾ ಇದ್ದೀನಿ. ಅರ್ಧ ಕೆಜಿ ಇತ್ತು, ಒಂದು ಕಾಲ್ ಕೆಜಿಯಷ್ಟು ರಾಗಿನ ಹುರಿತಾ ಇದ್ದೀನಿ. ಸ್ವಲ್ಪ ಹುರಿದಿಟ್ಕೊಂಡ್ರೆ ಪ್ರತಿದಿನ ಸ್ವಲ್ಪ ಸ್ವಲ್ಪ ರಾಗಿ ನೀರ್ ಮಾಡ್ಬಹುದು ಅಂತ. ಕೆಲವರು ರಾಗಿನ ನೆನೆ ಹಾಕ್ಬಿಟ್ಟು ರಾಗಿ ನೀರನ್ನ ಮಾಡ್ತಾರೆ. ಆ ತರ ಮಾಡಿದ್ರೆ ಕೋಲ್ಡ್ ಆಗ್ತದೆ, ಕೆಲವೊಮ್ಮೆ ಶೀತ ಆಗುವಂತಹ ಚಾನ್ಸಸ್ ಇರ್ತದೆ. ಹಾಗಾಗಿ ನಾನು ರಾಗಿನ ಸ್ವಲ್ಪ ಹುರಿದ್ಬಿಟ್ಟು ಇಟ್ಕೊಂಡೆ. ಸಂಜೆ ದೇವರಿಗೆ ದೀಪ ಹಚ್ಬಿಟ್ಟು ಶ್ಲೋಕ ಓದ್ತಾ ಕೂತಿದ್ದೆ. ಸಂಜೆ ನನ್ಗೆ ಸಾಮಾನ್ಯವಾಗಿ ಜಾಸ್ತಿ ಏನು ಕೂಡ ಕೆಲ್ಸ ಇರೋದಿಲ್ಲ.
ನಾನು ನನ್ನ ಮಗ ಮ್ಯಾಚಿಂಗ್ ಮ್ಯಾಚಿಂಗ್. ಹೌದು ಹೌದೇ, ಮ್ಯಾಚಿಂಗ್ ಮ್ಯಾಚಿಂಗ್. ಇಲ್ಲಿ ಬಾರಿ ಮುದ್ದು, ಇಲ್ಲಿ ಇಲ್ಲಿ. ವಿಡಿಯೋ ಆನ್ ಮಾಡಿದ್ರೆ ಶಾಲೆ ಮಕ್ಕಳ ಸ್ಟೋರಿ ಎಲ್ಲ ನೆನಪಾಯ್ತದೆ. ಇಲ್ಲಿ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್. ಅಭ್ಯಾಸ ಎಲ್ಲ ಮಾಡಿ ಬಂದ ಮಗ. ಮಗ ಗುಡ್ಡಾಗನೆ ಅಲ್ ಮಗ, ಮಗ ಗುಡ್ಡಾಗನೆ ಅಲ್ ಮಗ. ಹೇಳಿದ ಮಾತೆಲ್ಲ ಕೇಳ್ತಲ್ಲ, ಅಭ್ಯಾಸ ಎಲ್ಲ ಮಾಡ್ತಲ್ಲ ಮಗ. ಹೌದು ಮಗ. ಅಲ್ ಬಾ, ಇನ್ನು ಹೊರಟ್ರಲ್ಲ, ಯಾಕೆ ಜೋತಿದಿ? ಬಚಿಟ್ಕ. ನಾಳೆ ಸಂಡೇ?
Yes or no?
No. Sunday ಮಗ, ರಜಾ.
Yes or no?
S. ಇದ್ ಬಂದು ಭಾನುವಾರದ ಕ್ಲಿಪ್ಪಿಂಗು. ನಿನ್ನೆನೆ ನಾನು ರಾಗಿ ಹುರಿದಿಟ್ಟಿದ್ದೆ ಅಲ್ವಾ, ಇವತ್ತು ರಾಗಿನ ತೊಳೆದು ಮಿಕ್ಸಿಗೆ ಹಾಕ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೆ. ನಂತರ ಎಷ್ಟು ನೀರು ಹಿಡಿಸತ್ತೋ ಅಷ್ಟು ನೀರನ್ನ ಹಾಕಿದ್ದೆ. ಈ ತರ ಜರಡಿ ಹಿಡಿದ್ಬಿಟ್ಟು ಒಂದ್ ಚಿಟಿಕೆ ಉಪ್ಪು ಹಾಗೆ ಬೆಲ್ಲ ಹಾಕಿದ್ದೆ ಸಿಹಿಗೆ. ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ ಸ್ವಲ್ಪ ಕೋಲ್ಡ್ ಮಾಡ್ಕೊಂಡು ಕುಡಿಯುವ ಅಂತ. ರಾಗಿ ನೀರ್ ಕೂಡ ಕುಡ್ದಿದ್ದಾಯ್ತು. ಇದ್ ಬಂದು ಭಾನುವಾರದ ಸಂಜೆಯ ಕ್ಲಿಪ್ಪಿಂಗು. ಇವತ್ತು ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತ ಕ್ಲೀನಿಂಗ್ ಅನ್ನ ಶುರು ಮಾಡ್ಕೊಂಡಿದ್ದೆ. ನನ್ ಜಾಸ್ತಿ ಏನು ಕೂಡ ಕ್ಲೀನಿಂಗ್ ವಿಡಿಯೋನ ಮಾಡ್ಲಿಲ್ಲ. ಪಾಪು ಕೂಡ ಆಟ ಆಡ್ತಾ ಇದ್ದ ಹೊರಗಡೆ ಎಲ್ಲ, ಹಾಗಾಗಿ ಸ್ವಲ್ಪ ಕಿಟಕಿ ಮನೆ ಬಾಗ್ಲೆಲ್ಲ ಒರ್ಸ್ಕೊಳ್ಳೋಣ ಅಂತ. ಅಷ್ಟಷ್ಟು ದಿನಕ್ಕೆ ನಾನ್ ಮನೆಯೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಎಷ್ಟು ಕ್ಲೀನ್ ಮಾಡಿದ್ರುನು ಅಷ್ಟೇನೆ, ಸ್ವಲ್ಪ ದಿನ ಚಂದ ಮನೆ ಅಂತ ಅನ್ಸ್ತದೆ. ಇನ್ನ ಮತ್ ಹಾಗೇನೆ ಅಲ್ಲಲ್ಲಿ ಈ ತರ ಬಲೆ ಕಟ್ಟೋದು ಎಲ್ಲ ಆಗಿರ್ತದೆ. ಕಿಟಕಿ ಎಲ್ಲ ಧೂಳ್ ಧೂಳ್ ಅಂತ ಅನ್ಸ್ತದೆ. ಫುಲ್ ಈ ತರ ಬಲೆ ಎಲ್ಲ ತೆಗ್ದು ಗುಡ್ಸ್ಬಿಟ್ಟು ಮತ್ತೆ ಕಿಟಕಿ ಎಲ್ಲ ಒರ್ಸ್ಕೊಂಡೆ. ಇದ್ ಬಂದು ಸೋಮವಾರದ ಕ್ಲಿಪ್ಪಿಂಗು. ಇವತ್ತಿನ ತಿಂಡಿ ಬಂದು ಅಕ್ಕಿ ರೊಟ್ಟಿ. ನಾನಿವತ್ತು ಸಿಂಪಲ್ ಆಗಿ ಅಕ್ಕಿ ರೊಟ್ಟಿ ಮಾಡಿದ್ದೆ, ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು. ಕೆಲವೊಂದಿನ ಈ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ರೊಟ್ಟಿನ ಮಾಡ್ತೀನಿ. ಇವತ್ತು ಹಾಗೆ ತೆಂಗಿನಕಾಯಿ ಹಾಕ್ಬಿಟ್ಟು ತೆಳ್ಳಗೆ ಈ ತರ ಹಣ್ದಿದ್ದೆ. ಪಕ್ಕದಲ್ಲಿ ಟೀ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನನ್ಗೆ ಬೆಳಿಗ್ಗೆ ತಿಂಡಿ ಮಾತ್ರ ಸ್ವಲ್ಪ ಅರ್ಜೆಂಟ್ ಅಂತ ಅನ್ಸ್ತದೆ. ಅಂದ್ರೆ ಬೆಳಿಗ್ಗೆ ಎದ್ದು ಮನೆ ಕ್ಲೀನಿಂಗ್ ಮಾಡಿ ಸ್ನಾನ ಮುಗಿಸ್ಕೊಂಡ್ ಬಂದು ಪೂಜೆಗೆ ಹೋಗಿ ನಂತರ ತಿಂಡಿಗ್ ಬರ್ತೀನಿ ಅಲ್ವಾ. ತಿಂಡಿ ಮಾಡುವಾಗ ನನ್ಗೆ ಸ್ವಲ್ಪ ಗಡಿಬಿಡಿ ಅಂತ ಅನಿಸ್ತದೆ ಪ್ರತಿದಿನಾನು.
What is this? ಎಲ್ಲಿ?
ಕೊಡೂರಾಗ ಬಂದರು ಸಹ ಇಲ್ಲಿ.
ತಡಿ. ಓ, ಯಾಕಲ್ಲಿ ಹೋದೆ ಮಾರಾಯ ನೀನು?
ಕಲ್ಲು.
ಸೆಕೆ ಆಗಿತ್ತೇನ?
ಒಂದ್ ಬೇಕು.
ಅವ ಯಾರ ಬುಟ್ಟಿ ಕಟ್ಟದವ?
ನಾಲ ಅದ್ ಐದದ್ಗಿ.
ಹಾ, ಹಾರು ಹಾರು ಹಾರ ಹಾರ್ ಹಾರ್ ಹಾರ್, ಜಂಪ್, ಕಮಾನ್, ಚು ಟ್ರ.
ರೀ.
ಬಾ, ಕಾಪಾಡ್ತರು ನಿಂಗೆ, ಬಾ, ಹತ್ತು ಹತ್ತು.
ಅದೆಲ್ಲ ಹತ್ತು.
ಹತ್ತ ಹತ್ತಲೇ ಮಗನ, ಯಾಕಲೇ? ಏ ಹತ್ತಲೇ ಮಗನ, ಬಚಾವ್ ಮಾಡಕತ್ತೀವಿ ನಿಂಗ ಮಗನ, ಹತ್ಲೇ ಹತ್ತಲೇ. ಹಾ ಬಾ, ಗಟ್ಟಿ ಐತೆ.
ಹಾ, ಗಟ್ಟಿ ಅದೇ, ಗಟ್ಟಿ ಅದೇ.
ಹಾ ಹಾ
ಅದು ಮ್ಯಾಲ
ರಘು ಗಟ್ಟಿ ಹಿಡ್ಕ, ಸ್ವಲ್ಪ ಹಿಡ್ದೆ ಬಾ.
ಬಾ ಬಾ, ಕಮಾನ್ ಕಮಾನ್. ಹಾ ಬಾ ಬಾಲೇ, ಯಾಕೆ ವಿಚಾರ ಮಾಡಕತ್ತಿ?
ಪಾಪಿ ಬೆಕ್ಕು.
ಅದು ಹೆದರ್ತದ
ನಂಬಿಕೆ ಇಲ್ಲ ಅದಕ್ಕೆ.
ಹತ್ತಲೇ ಹತ್ತ.
ಬಾ. ರಘು.
ಅದಕ್ಕೆ ಹೆಂಗ ಹೇಳುದೈತಿ ಈಗ?
ಆ ಬುಟ್ಟಿಗೆ ಬಳ್ಳಿ ಇಲ್ಲ, ಇದೆಲ್ಲ ಆಗಿತ್ತ
ದೊಡ್ಡ ಕೊಕ್ಕೆ ಇದ್ರ ದುಡುಕತ್ತಿತ್ತು ಅದಕ್ಕೆ ಬೆಕ್ಕಿಗೆ ಅಲ್ಲ.
ತೊಟ್ಟಿಲ್ಲ ಅದಕ್ಕೆ, ಒಂದೇ ತೊಟ್ಟು.
ಅದಕ್ಕೆ ತೊಟ್ಟಿಲ್ಲ ಆಗಿತ್ತು, ತರ್ಬೇಕಾ ತೊಟ್ಟಿರುದು?
ಬ್ಯಾಡ, ಹತ್ತದ.
ನಮ್ಮನೆದಲ್ಲ ಅದೇ.
ಹಾ, ಆ ಬುಟ್ಟಿ.
ಬೇಕಾ?
ಬ್ಯಾಡ, ಯಾವ್ದು ಹಾಕ್ರು ಒಂದೇ ಅದಕ್ಕೆ.
ಹತ್ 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 ಹತ್.
ಅಲ್ಲ, ಹತ್ತಿದ್ರು ಹತ್ತು, ಹೇಳಕ್ ಆಗುದಿಲ್ಲ ಅಂತ.
ಅದಕ್ಕೆ ಹೆದರಿಕೆ ಆಯ್ತದ.
ಇಲ್ಲ ಅಕ್ಕ, ಇದು ಘನ ಅಡಿಗೆ ಹೋಗಿತ್ತು.
ನಮ್ಮನೆ ಬಾವಿನಲ್ಲಿ ಎರಡು ಬೆಕ್ಕು ಬಿದ್ದಿತ್ತು. ಎರಡು ಬೆಕ್ಕುನು ಜಗಳ ಆಡ್ತಾ ಕಚ್ಚಾಡ್ತಾ ಬಂದು ಬಿದ್ದಿತ್ತು. ಒಂದ್ ಬೆಕ್ಕು ಬಿದ್ದಿದ್ ನಂತರ ಸ್ಪೀಡ್ ಆಗಿ ಎದ್ದು ಹೋಗ್ಬಿಡ್ತು. ಇನ್ನ ಒಂದ್ ಬೆಕ್ಕು ಎದ್ದೇ ಹೋಗ್ಲಿಲ್ಲ, ಅಲ್ಲೇ ಇತ್ತು. ಫುಲ್ ನೀರಲ್ಲೇ ಬಿದ್ದ್ಬಿಟ್ಟಿತ್ತು. ನಂತರ ಮೇಲ್ಗಡೆ ಬಂದು ಹತ್ಕೊಂಡಿತ್ತು. ನಾವು ಬುಟ್ಟಿ ಎಲ್ಲ ಹಾಕ್ಬಿಟ್ಟು ತೆಗಿಯೋದಕ್ಕೆ ಟ್ರೈ ಮಾಡಿದ್ವಿ.
ಇಲ್ಲಾಂದ್ರೆ ಇದು ಈ ಬುಟ್ಟಿ ಬಿಟ್ರೆ ಎರಡು ಬದಿ ಬರ್ತದ, ಅದು ಹತ್ತು ಬರ್ತದ.
ಹಾ, ಎರಡ್ ಬರಿ ತೊಟ್ಟಾಗ.
ಬರ್ತದ.
ಇದೇ ಬಿಟ್ರೆ ಆಯ್ತಲ್ಲ.
ಬತ್ತ ಬಂತ ಬಂತ ಬಾ.
ನೀ ದೂರ ಹೋಗ್, ದೂರ ಹೋಗ್, ಹತ್ ಬರ್ತದ.
ಎಲ್ಲರಿಗೂ ಬಕ್ರ ಮಾಡಿದ ಬೆಕ್ಕು.
ಗಲೀಜು ಗದೆ ನೀರ್ ಕುಡಿ.
ಹೆದರ್ಕ.
ಎಲ್ಲ ಹೊರಟ್ರಿ?
ಅಂಕೋಲ ಮದುವೆ ಇದೆ. ಅವ್ರು ಮೊದಲಿಲ್ಲೇ ಪಕ್ಕದ ಮನೆಯಲ್ಲೇ ಬಾಡಿಗೆಗಿದ್ರು. ಬಾ ಮದುವೆಗೆ ಹೋಗುವ, ಬರೋದಿಲ್ಲ.
ಸರಿ. ಬಾವಿಲಿ
ಇವಾಗ ಇವಳಿಗೆ ಟೆನ್ಷನ್ ಏನಂತ ಹೇಳಿದ್ರೆ, ನೀರೇನ್ ಮಾಡೋದು ಕುಡಿಯೋಕೆ ಅಂತ.
ಎಂತ ಆಗುದಿಲ್ಲ.
ಏನಾಗೋದಿಲ್ಲ,
ಸರಿ.
ಫಿಲ್ಟರ್ ಆಗಿರ್ತದೆ. ನೀವು ಸಂಜೆ ಒಳಗೆಲ್ಲ ನೀರು ಫಿಲ್ಟರ್ ಆಗಿರ್ತದೆ.
ಸರಿ, ಬಾಯ್.
ಬಾಯ್.
ಈಗ ನೋಡು, ದೆವ್ವ ಆದಂಗಾಗಿದ್ದಲ್ಲ.
ರೀ, ಈಗ ಸ್ವಲ್ಪ ಅಕ್ಕಿ ನೆನೆಸಿದ್ದೆ.
ಮುಖ ತೊಳ್ಕ ಎಲ್ಲರೂ ಎದುರು ಹೋಗುರು.
ಈಗ ತೊಳಿತೇನೆ. ರಾತ್ರಿ 9:20 ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಊಟ ಆಯ್ತು. ನಮ್ಮ ಮನೆಯವ್ರು ಬೇಗನೆ ಮನೆಗೆ ಬಂದಿದ್ರು, ಹಾಗಾಗಿ ಮದ್ವೆಗೆ ಹೋಗಿದ್ರು. ಇವತ್ತು ಅಂಕೋಲಾದಲ್ಲಿ ಮದ್ವೆ ಇತ್ತು. ತಲೆನೋವು ಅಂತ ಮನೆಗೆ ಬೇಗ ಬಂದಿದ್ರು ಇವಾಗ ರಾತ್ರಿ. ಹಾಗಾಗಿ ಬೇಗನೆ ಊಟ ಮುಗಿಸಿ ಕೂತಿದ್ದೀನಿ. ಇವತ್ತೊಂದು ನಿಮ್ದು ಫೇಸ್ ಪ್ಯಾಕ್ ಹಾಕಿದ್ದೆ ಆಯ್ತಾ, ಹಿಮಾಲಯ ಅವ್ರದ್ದು. ಅದು ರೆಡಿ ಬರ್ತದೆ, ಚಿಕ್ಕ ಪ್ಯಾಕೆಟ್ ಆಗಿತ್ತು, 10 ರುಪೀಸ್ದು. ನನ್ಗೆ ಅದ್ರ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗ್ತದೆ ಅಂತ ಅನ್ನಿಸ್ತು. ಸ್ವಲ್ಪ ಮುಖ ಎಲ್ಲ ಒಂಥರ ಸ್ವಲ್ಪ ನನ್ಗೆ ಚೇಂಜಸ್ ಅಂತ ಅನಿಸ್ತಾ ಇತ್ತು. ಆ ಫೇಸ್ ಪ್ಯಾಕ್ ಅನ್ನ ಹಾಕುವಾಗ ನಮ್ಮ ಮನೆಯವರು ಜೋರಾಗಿ ನಗ್ತಾ ಇದ್ರು, ನೋಡಿದ್ರೆ ದೆವ್ವ ತರ ಕಾಣ್ತೀಯಾ ಅಂತೆಲ್ಲಾನು ವಿಡಿಯೋ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ನಾನು ಅದನ್ನ ಹಾಕಿ ಒಂದು 3-4 ಸೆಕೆಂಡಿಗೆನೆ ವಾಶ್ ಮಾಡಿಬಿಟ್ಟೆ. ಇನ್ನ ಸ್ವಲ್ಪ ಹೊತ್ತು ಇಡ್ಬೇಕಿತ್ತು, ಇನ್ನ ಕೂಡ ಮುಖ ಗ್ಲೋ ಬರ್ತಾ ಇತ್ತು ಅಂತ ನನ್ಗನ್ನಿಸ್ತು. ಏನಕ್ಕೆ ಅಂತಂದ್ರೆ ನಾನು ಮುಖಕ್ಕೆ ಇತ್ತೀಚೆಗೆ ಏನು ಕೂಡ ಹಚ್ತಾ ಇಲ್ಲ, ಇವಾಗಲೂ ಕೂಡ ಏನು ಹಚ್ಚಿಲ್ಲ ನಾನು, ಹಾಗಾಗಿ ಹೇಳ್ತಾ ಇರೋದು. ನನ್ಗೆ ಮುಖದ ಮೇಲೆ ಸ್ವಲ್ಪ ಅಲರ್ಜಿ ಇತ್ತಲ್ವಾ, ಆ ಅಲರ್ಜಿ ಎಲ್ಲ ಹೋಗ್ತದೆ ಅಂತ ಅನ್ಸ್ತು. ಒಂದು 90% ಹೋಗಿದೆ, ಇನ್ನ ಒಂದು 10% ಉಳ್ಕೊಂಡಿದೆ. ನನ್ಗೆ ಅನ್ಸೋ ಪ್ರಕಾರ ನನ್ಗೆ ಸ್ಪಿಂಚ್ ಪೌಂಡ್ಸ್ ಆಗ್ತಾ ಇಲ್ಲ ಅಂತ. ನಾನು ಸದ್ಯದಲ್ಲಿ ಟೆಸ್ಟ್ ಕೂಡ ಮಾಡಿದ್ದೆ. ಒಂದಿನ ಮದ್ವೆಗೆ ಹೋಗುವಾಗ ಸ್ವಲ್ಪ ಸ್ಪಿಂಚ್ ಪೌಂಡ್ಸ್ ಅನ್ನ ಹಾಕಿದ್ದೆ. ಮತ್ತೆ ನನ್ಗೆ ಎಲ್ಲಾ ಕಡೆ ಅಲ್ಲಲ್ಲಿ ಸ್ವಲ್ಪ ಅಲರ್ಜಿ ಆಗಿತ್ತು. ಇವಾಗ ನಾನು ಸ್ಟಾಪ್ ಮಾಡಿದ್ದೀನಿ, ಯಾವುದೇ ಕ್ರೀಮು ಪೌಂಡ್ಸ್ ಹಾಕ್ತಾ ಇಲ್ಲ. ತುಂಬಾ ದಿನಗಳೇ ಆಗೋಗಿತ್ತು, ಅವತ್ತು ಮದ್ವೆಗೆ ಹೋಗುವಾಗ ಹಾಕಿದ್ದಷ್ಟೇ ಆಗಿತ್ತು. ನನ್ಗೆ ಈ ನೀಮ್ ಫೇಸ್ ಪ್ಯಾಕು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡ್ತದೆ ಅಂತ ಅನಿಸ್ತು. ಮುಂಚೆಲ್ಲ ನಾನು ನೀಮ್ ಪೌಡರ್ ಅನ್ನ ತಂದಿಟ್ಕೊಳ್ತಾ ಇದ್ದೆ, ಅವಾಗ ಅವಾಗ ಅಪ್ಲೈ ಮಾಡ್ತಾ ಇದ್ದೆ ಮುಖಕ್ಕೆ. ಈ ತುರ್ಕೆ ಎಲ್ಲ ಇದ್ರೆ, ಏನಾದ್ರೂ ಅಲರ್ಜಿ ಎಲ್ಲ ಇದ್ರೆ ಕಡಿಮೆ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ. ಅಂದ್ರೆ ರೆಡಿ ಪ್ಯಾಕೆಟ್ ಅನ್ನ ತರೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಮೆಡಿಕಲ್ ಅಲ್ಲಿ ನೀಮ್ ಪೌಡರ್ ಕೊಡಿ ಅಂತಂದ್ರೆ ಕೊಡ್ತಾರೆ. ನೀರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿದ್ರೆ ಆಯ್ತು. ಒಂದು 15 ನಿಮಿಷ ಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ಟು ವಾಶ್ ಮಾಡಿದ್ರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಇನ್ನ ಯಾವುದೇ ರೆಮಿಡಿನ ಟ್ರೈ ಮಾಡ್ಬೇಕಂತೇನಿಲ್ಲ. ನಾನ್ ಹಾಕಿದ್ದು ಇವತ್ತು ಹಿಮಾಲಯ ಅವ್ರದ್ದಾಗಿತ್ತು. ನೆಕ್ಸ್ಟ್ ನಾನು ತರ್ತೀನಿ, ತಂದಾಗ ಖಂಡಿತ ವಿಡಿಯೋನಲ್ಲಿ ತೋರಿಸ್ತೀನಿ ಆಯ್ತಾ. ಇನ್ನ ಒಂದು ನನ್ಗೆ ಕಳೆದ ವ್ಲಾಗ್ಗೆ ಒಂದು 3-4 ಜನ ಕಾಮೆಂಟ್ ಮಾಡಿದ್ರು, ನೀವು ಯಾವಾಗ್ಲೂ ಓಲ್ಡ್ ಸೀರೆನ ಸೆಲೆಕ್ಟ್ ಮಾಡ್ತೀರಿ, ಸ್ವಲ್ಪ ಟ್ರೆಂಡ್ ಅಲ್ಲಿ ಇರುವಂತಹ ಸೀರೆ ಸೆಲೆಕ್ಟ್ ಮಾಡಿ ಅಂತ. ಇದಕ್ಕೆ ಸಂಬಂಧಪಟ್ಟಿರೋ ತರ ನನ್ಗೆ ಕೆಲವೊಂದು ಕಾಮೆಂಟ್ ಬಂದಿತ್ತು. ನನ್ಗೆ ಸಜೆಷನ್ ಕೊಡಿ ಆಯ್ತಾ, ಅಂದ್ರೆ ಯಾವ ತರ ಸೀರೆ ತಗೊಳ್ಬೇಕು ಅಂತ ಒಂದು. ಇನ್ನ ಒಂದೇನಂತಂದ್ರೆ, ಈ ಟಾಪಿಕ್ ಅನ್ನ ನಾನು ಟಚ್ ಮಾಡ್ತಾ ಇರ್ಲಿಲ್ಲ. ಯಾಕೆ ನನ್ಗೆ ವ್ಲಾಗ್ ಅಲ್ಲಿ ಹೇಳ್ಬೇಕು ಅಂತ ಅನ್ಸ್ತು ಅಂತಂದ್ರೆ, ಇವಾಗೆಲ್ಲ ಸಾಮಾನ್ಯವಾಗಿ ಎಲ್ಲರೂ ಕೂಡ ಮದ್ವೆಗೆಲ್ಲ ಹೋದಾಗ ನಾವು ನೋಡ್ತೀವಿ, ಬಾರ್ಡರ್ ಸೀರೆ, ಸಿಲ್ಕ್ ಸೀರೆನೆ ಹಾಕೊಂಡ್ ಬರೋದು ಜಾಸ್ತಿ. ಯಾರನ್ನು ಕೂಡ ಫ್ಯಾನ್ಸಿ ಸೀರೆ ಎಲ್ಲ ಹಾಕೊಂಡ್ ಬರೋದಿಲ್ಲ, ತುಂಬಾ ಕಡಿಮೆ ಇವಾಗ. ಇನ್ನ ಮದುವೆಯ ಮದುಮಗಳು ಕೂಡ ಅಂದ್ರೆ ರೇಷ್ಮೆ ಸೀರೆ ಹಾಕೊಳ್ತಾರೆ, ಅಂದ್ರೆ ಖರೀದಿ ಮಾಡೋಕೆ ಆಗುವಂತಹ ಕೆಪಾಸಿಟಿ ಇರೋರು ಹಾಕೊಳ್ತಾರೆ. ಇಲ್ಲ ಅಂತಂದ್ರೆ ನಾರ್ಮಲ್ ಒಂದು 5ರಿಂದ 6,000 7,000 ರೇಂಜ್ ಅಲ್ಲಿ ಸೀರೆನ ತಗೊಳ್ತಾರೆ, ಈ ಬಾರ್ಡರ್ ಸೀರೆನ ತಗೊಳ್ತಾರೆ. ಅದೇನು ರೇಷ್ಮೆ ಸೀರೆಯಲ್ಲಿ ಬರೋದಿಲ್ಲ, ಈ ಕಾಂಚೀಪುರಂ ಅಲ್ಲೆಲ್ಲ ತಗೊಳ್ತಾರೆ. ಇದೊಂದನ್ನ ನಾನು ಮೆನ್ಷನ್ ಮಾಡ್ಬೇಕಿತ್ತು. ಅಂದ್ರೆ ನಾನು ಯಾವಾಗ್ಲೂ ಸೀರೆ ಖರೀದಿ ಮಾಡಿದಾಗ ಓಲ್ಡ್ ಸೀರೆ ತಗೊಳ್ತೀರಿ ಅಂತ ಹೇಳ್ತೀರಿ ಅಲ್ವಾ. ನಮ್ ಕಡೆ ಎಲ್ಲ ಸಾಮಾನ್ಯವಾಗಿ ಬಾರ್ಡರ್ ಸೀರೆನೆ ಹಾಕೊಳ್ಳುವಂತದ್ದು, ಸಿಲ್ಕ್ ಸೀರೆನೆ. ಇನ್ನ ಒಂದೇನಂತಂದ್ರೆ ನನ್ಗೆ ಈ ಏನ್ ಹೇಳ್ತಾರೆ ಮೈಸೂರು ಸಿಲ್ಕ್ ಸೀರೆ ಎಲ್ಲ ಇಷ್ಟ ಆಗ್ತದೆ, ನೋಡೋದಕ್ಕೆ ತುಂಬಾ ಲೈಕ್ ಆಗ್ತದೆ. ಅಂದ್ರೆ ಮೈಸೂರು ಸಿಲ್ಕ್ ಕ್ರೇಪಲ್ಲೆಲ್ಲ ಕಡಿಮೆ ಬೆಲೆಗೆ ಸಿಗ್ತದೆ, 850, 950, 1000 ರೇಂಜಿಗೆಲ್ಲ ನಮ್ ಕಡೆನಲ್ಲೂ ಕೂಡ ಸಿಗ್ತದೆ. ಆದ್ರೆ ತುಂಬಾ ಅಂದ್ರೆ ನಾನ್ ಸಣ್ಣ ಇರೋದ್ರಿಂದ ಇನ್ನ ಸಣ್ಣ ಕಾಣ್ತೀನಿ ಅಂತ ನನ್ಗೆ ಫೀಲ್ ಆಗ್ತದೆ, ಹಾಗಾಗಿ ನಾನು ಖರೀದಿ ಮಾಡ್ತಾ ಇಲ್ಲ ಅಷ್ಟೇನೆ. ಇನ್ನ ಟಿಶ್ಯೂ ಸಿಲ್ಕ್ ಸೀರೆ ಎಲ್ಲ ತುಂಬಾ ಕಾಸ್ಟ್ಲಿ ಇರ್ತದೆ. ನನ್ನ ಬಜೆಟ್ಗೆ ಹೊಂದೋ ರೇಂಜ್ ಅಲ್ಲಿ ನಾನು ಯಾವತ್ತೂ ಕೂಡ ಬಟ್ಟೆನ ಖರೀದಿ ಮಾಡ್ತೀನಿ. ನನ್ಗೆ ಬಟ್ಟೆ ಮೇಲೆಲ್ಲ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಇಷ್ಟ ಇರೋದಿಲ್ಲ ಸ್ನೇಹಿತರೆ, ಸೀರೆ ಮೇಲೆಲ್ಲಾನು. ಕೆಲವರು ಇರ್ತಾರೆ 5,000, 10,000, 15,000, 20,000, 30,000 ಸೀರೆ ತಗೊಂಡು ಕೂಡ ಹಾಕೊಳ್ಳೋರು ಇರ್ತಾರೆ. ಅವರಿಗೆ ದೇವರು ಅಷ್ಟು ಕೆಪಾಸಿಟಿ ಕೊಟ್ಟಿರ್ತಾರೆ, ಅವ್ರು ತಗೊಂಡು ಹಾಕೊಳ್ತಾರೆ. ನಮ್ಗೆ ಅಷ್ಟೊಂದು ಕೆಪಾಸಿಟಿ ಇಲ್ಲ ಅಲ್ವಾ ಖರೀದಿ ಮಾಡುವಷ್ಟು. ಅಂದ್ರೆ 30,000, 10,000, 5,000, 6,000 ಎಲ್ಲ ಕೊಟ್ಬಿಟ್ಟು ಸೀರೆ ತಗೊಳ್ಳೋದಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ನಾವು 1ರಿಂದ 1.5 ರೇಂಜು ಈ ತರದ್ರಲ್ಲಿ ತಗೊಳ್ತೀವಿ. ನಾವು ಇನ್ನೊಬ್ರಿಗೆ ತೋರ್ಸ್ಬೇಕು ಅಂತನೋ ಅಥವಾ ಯಾರಾದ್ರೂ ನಮ್ಮನ್ನ ನೋಡ್ತಾರೆ ಅಂತನೋ 5,000, 6,000, 10,000 ಎಲ್ಲ ಕೊಟ್ಟು ಸೀರೆ ತಗೊಂಡು ಹಾಕೊಳ್ಳೋದಕ್ಕೆ ನನ್ಗೆ ಇಷ್ಟ ಇಲ್ಲ ಸ್ನೇಹಿತರೆ. ನಾನು ಅಂದ್ರೆ ನನ್ನ ಜೀವನದಲ್ಲಿ ಅಂದ್ರೆ ನನ್ಗೇನ್ ಬೇಕು, ನನ್ಗೆ ಎಷ್ಟು ಬಜೆಟಿಂಗ್ ಸಾಕು, ಇಷ್ಟನ್ನ ನೋಡ್ಬಿಟ್ಟು ನಾನು ಖರೀದಿ ಮಾಡುವಂಥದ್ದು. ಬಟ್ಟೆ ಮೇಲೆಲ್ಲ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ನನಗೂ ಕೂಡ ಕೆಲವೊಮ್ಮೆ ಅನಿಸ್ತದೆ. ನಾನು ಸೀರೆಲ್ಲ ತಗೊಳ್ಳೋದು ತುಂಬಾ ಕಡಿಮೆ, ತಗೊಂಡ್ರು 1ರಿಂದ 1.5 ರೇಂಜ್ ಅಲ್ಲಿ ತಗೊಳ್ತೀನಿ ಯಾವಾಗ್ಲೂ. ನನ್ಗೆ ಸ್ವಲ್ಪ ಈ ಬಾರ್ಡರ್ ಸೀರೆ ಇಷ್ಟ ಆಗ್ತದೆ, ನಮ್ಮ ಬಜೆಟ್ಗೆ ಹೊಂದೋ ತರ ಇವಾಗೇನಾದ್ರೂ ಹೊಸದಾಗಿ ಬಂದಿದ್ಯಾ ಬಾರ್ಡರ್ ಸೀರೆ ಅಂತ. ಅಷ್ಟೇನೆ. ಇದು ಒಂದನ್ನ ವ್ಲಾಗ್ ಅಲ್ಲಿ ಹೇಳ್ಬೇಕಿತ್ತು. ಇನ್ನ ನಾನು ಇವತ್ತಿನ ಈ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.